Hi friends, welcome back to Nandaadeepa channel. Friends, ಇವತ್ತು ತಮ್ಮನೆಲ್ಲ ಆಲ್ರೆಡಿ ನೋಡಿರ್ತೀರ ನಾನು ಇವತ್ತು ಯಾವ ವಿಷಯ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಂತೇಳಿ. ಫ್ರೆಂಡ್ಸು, ಇದು ಲೇಟಾಗಿ ಅಪ್ಲೋಡ್ ಮಾಡಿರ್ತಕ್ಕಂಥ ವಿಷಯ, ಸೊ ಸಾರಿ. ಯಾಕಂದರೆ ಇದು ಬಂದುಬಿಟ್ಟು ಜನವರಿ 1 ವಿಡಿಯೋ ಹೌದು. ಕಾರಣಾಂತರಗಳಿಂದ ವಿಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಆಗಿರಲಿಲ್ಲ. ಅಲ್ಲಿ ನೆಟ್ವರ್ಕ್ ಕೂಡ ಬರೋದಿಲ್ಲ ಅಪ್ಲೋಡ್ ಮಾಡೋದಕ್ಕೆ. ಸೊ ನಾನು 1 ಮಂತ್ ಅಲ್ಲೇ ಇದ್ದೆ ಕೆಲವು ಕಾರಣಗಳಿಂದ. ಯಾವ ರೀಸನ್ ಅಂತೇಳಿ ನಿಮಗೆ ಮುಂದಿನ ವೀಡಿಯೋಗಳಲ್ಲೇ ತಿಳಿಸ್ತೀನಿ. ಹಾಗೆ ನೋಡಿ, ನೀವು ಆಟೋ ಬಂದಿದೆ. ನನ್ನ ಮಗಳ ಬರ್ತಡೇ ಇರೋದ್ರಿಂದ ಜನವರಿ 1 ಹೌದು, ನನ್ನ ಚಿಕ್ಕ ಮಗಳ ಬರ್ತಡೇ. ಆಶ್ರಮಕ್ಕೆ ಊಟ ಕೊಡಬೇಕಾಗಿತ್ತು. ಸೊ ಹಂಗಾಗಿ ಆಟೋ ಕೂಡ ಬಂದಿತ್ತು. ಆಟೋ ಅಂದರೆ ಯಾವುದು ಲಿಂಕ್ ಇರಲಿಲ್ಲ. ಹಳ್ಳಿಯಿಂದ ಸಿಟಿಗೆ ಊಟ ತಗೊಂಡೋದು ತುಂಬಾ ಕಷ್ಟ ಹೌದು. ಹಳ್ಳಿಗಳಲ್ಲಿ ವೆಹಿಕಲ್ ವ್ಯವಸ್ಥೆ ಇರುವುದಿಲ್ಲ. ಸೊ ಊರಲ್ಲಿ ಕೆಲವರ ಹತ್ರ ವೆಹಿಕಲ್ಸ್ ಇದ್ದಾವೆ, ಬಟ್ ಕೇಳೋದಕ್ಕೆ ಕೆಲವು ರೀಸನ್ಗಳನ್ನು ಹೇಳಿದರು. ಆಯಿತು, ಲೇಟಾಗಿದೆ, ಪೆಟ್ರೋಲ್ ಡೀಸೆಲ್ ಹಾಕ್ಸ್ತೀವಿ ಅಂದ್ರೂ ಕೂಡ ಅವರೇನು ಒಪ್ಪಲಿಲ್ಲ. ದೇವರು ಒಳ್ಳೆ ಕೆಲಸಕ್ಕೆ ಯಾವತ್ತೂ ನಮಗೆ ಸಪೋರ್ಟ್ ಮಾಡ್ತಾನೆ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್ ಹೌದು. ಕರೆಕ್ಟ್ ಟೈಮ್ಗೆ ಊರಿಗೆ ಯಾವುದೋ ರೀಸನ್ಗೆ ಆಟೋ ಬಂದಿತ್ತು. ಆ ಆಟೋದಿಂದ ನಾವು ಬರೋದಕ್ಕೆ ಒಂದು ಹೆಲ್ಪ್ ಆಯಿತು. ಬಂದಿಲ್ಲಿ ರೀಚ್ ಆದ್ವಿ. ನನ್ನ ಮಗಳು, ಚಿಕ್ಕ ಮಗಳು, ಇವಳದೇ ಬರ್ತಡೇ. ಫೈನಲಾಗಿ ಬಂದು ಅಲ್ಲಿ ರೀಚ್ ಆದ್ವಿ. ಅವರು ಆಶ್ರಮಕ್ಕೆ ಊಟ ಕೊಡ್ತೀವಿ ಅಂದಾಗ ತುಂಬ ಕಡಿಮೆ, ಅಂದರೆ 350 ರುಪೀಸ್ ಏನೋ ತೊಗೊಳ್ತಾರೆ ನಮ್ಮೂರಿಗೆ ಆಟೋದಲ್ಲಿ ಬಂದರೆ. ಬಟ್ 100 ರುಪೀಸ್ ಅಷ್ಟೇ ತೊಗೊಂಡ್ರು ಆಶ್ರಮ ಅಂತ ಹೇಳಿದ್ದಕ್ಕೆ. ಸೊ ಬಂದ್ವಿ, ಫೈನಲಾಗಿ ರೀಚ್ ಆದ್ವಿ. ಪ್ರತಿ ವರ್ಷ ನನ್ನ ಮಕ್ಕಳ ಬರ್ತಡೇ ಇದೇ ರೀತಿಯೇ ನಾನು ಸೆಲೆಬ್ರೇಷನ್ ಮಾಡೋದು. ಹಾಗಾಗಿ ತುಂಬ ಅರ್ಜೆಂಟ್ ಅಂದರೆ ಅರ್ಜೆಂಟ್ ಆಗೋಯಿತು. ಸೊ ಹಂಗಾಗಿ ಏನು ರೆಡಿಯಾಗಿರಲಿಲ್ಲ. ಇನ್ನೊಂದು, ನಮ್ಮೂರಲ್ಲಿ 5 ವರ್ಷಕ್ಕೆ ಒಂದು ಸರಿ ಹಬ್ಬ ಮಾಡ್ತಾರೆ. ಆ ಹಬ್ಬ ಇರೋದ್ರಿಂದ ಎಲ್ಲರೂ ಫುಲ್ ಬ್ಯುಸಿ ಇದ್ದರು. ಹಂಗಾಗಿ ಯಾರನ್ನೂ ಕರೆದಿಲ್ಲ, ನಾವೇ ಪ್ರಿಪೇರ್ ಮಾಡಿದ್ವಿ ಅಡುಗೆನ. ನಮ್ಮ ಮನೆಯವರು ನಾನು ಸೇರಿಬಿಟ್ಟು ಮಾಡಿದ್ವಿ. ಸೊ ಈ ಆಶ್ರಮ ಬಂದುಬಿಟ್ಟು ನೋಡಿದ್ರೆ ತುಂಬ ಕಣ್ಣಲ್ಲಿ ನೀರು ಬರುತ್ತೆ. ಯಾಕಂತಂದರೆ ಇಲ್ಲಿ ಆಶ್ರಮ ನಡೆಸ್ತಿರ್ತಕ್ಕಂಥ ಒಬ್ಬರ ಅಮ್ಮ, ಆ ಅಜ್ಜಿ ಇಲ್ಲ, ಈಗ ಡೆತ್ ಆಗಿದ್ದಾರಂತೆ. ಕೇಳಿ ತುಂಬ ಬೇಜಾರಾಯಿತು. ಅವ್ರ ಹೆಸರು ರುದ್ರಮ್ಮ ಅಂತೇಳಿ, ಉತ್ತಂಗಿ ಹಿರೇಮಠದ ರುದ್ರಮ್ಮ ಅಂತ ಅಲ್ಲಿ ನೋಡಿದ್ರಲ್ವ, ಆ ಅಜ್ಜಿನೇ ಹೌದು ಡೆತ್ ಆಗಿದ್ದಾರಂತೆ. ಅವ್ರು ಹೋದ್ಮೇಲೆ ಆಶ್ರಮದಲ್ಲಿರೋಂಥ ಹುಡುಗರೇ ನಡ್ಸ್ಕೊಂಡು ಹೋಗ್ತಿದಾರಂತೆ. ಇದೇ ರೀತಿ ಚಿಕ್ಕ ಪುಟ್ಟ ದಾನಿಗಳು ಏನು ಕೊಡ್ತಾರಲ್ವ, ಅದರಲ್ಲೇ ಆಶ್ರಮ ನಡ್ಕೊಂಡು ಹೋಗ್ತಿರೋದು. ಬಟ್ ಆ ಅಜ್ಜಿ ಕೂಡ ತಮ್ಮ ಗಂಡನ ಪೆನ್ಷನಲ್ಲಿ ಬರ್ತಕ್ಕಂಥ ಪೆನ್ಷನ್ ದುಡ್ಡಲ್ಲೇ ಆಶ್ರಮ ನಡೆಸ್ತಿದ್ರಂತೆ. ತುಂಬ ಅಂದರೆ ತುಂಬ ಖುಷಿ ಆಯಿತು. ಬಟ್ ಅಂದರೆ ನಾನು ಈ ಆಶ್ರಮಕ್ಕೆ ಇದೇ ಫಸ್ಟ್ ಟೈಮ್ ಅಲ್ಲ ಊಟ ಕೊಡ್ತಿರೋದು. ನಮ್ಮ ತವ್ರ ಮನೆಯಲ್ಲಿ ನಾನು ಎಲ್ಲಿ ಇರ್ತೀನೋ ಅಲ್ಲಿ ನನ್ನ ಮಕ್ಳು ಬರ್ತಡೇ ಬಂದಾಗ ಅದೇ ಊರಲ್ಲೇ ನಾನು ಊಟ ಕೊಡೋದು, ಆಶ್ರಮ ಎಲ್ಲಿರುತ್ತೆ ಅಲ್ಲಿ. ಸೊ ಈ ಸರಿ ನನ್ನ ಮಗಳ ಬರ್ತಡೇ, ಚಿಕ್ಕ ಮಗಳ ಬರ್ತಡೇ ಟೈಮಲ್ಲಿ ನಾನು ಅಲ್ಲಿದ್ದೆ. ಹಂಗಾಗಿ ಅಲ್ಲಿ ಊಟ ಅಲ್ಲೇ ಕೊಡೋಣ ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಮತ್ತು birthdaycelebration ಕೂಡ ನೀವು ನನ್ನ ದೊಡ್ಡ ಮಗಳ ಬರ್ತಡೇ ನೋಡಿರ್ತೀರ, ಸೇಮ್ ಇದೇ ಥರ ಇಲ್ಲಿ ಕೂಡ ಆಯಿತು. ಬಟ್ ಏನು ಅಷ್ಟು ರೆಡಿ ಆಗೋಕ್ಕಾಗಿರಲಿಲ್ಲ, ತಲೆ ಕೂಡ ಬಾಚ್ಕೊಂಡಿರಲಿಲ್ಲ. ಹಾಗೆ ಲೂಸ್ ಹೇರ್ಸಲ್ಲೇ ಹಾಗೆ ತಲೆ ಸ್ನಾನ ಮಾಡ್ಕೊಂಡಿದ್ದೆ. ಹಾಗೆ ರೆಡಿಯಾಗಿ ಅವಸರ ಅವಸರ ಆಗೋಯ್ತು ಬಂದುಬಿಟ್ಟು. ಯಾಕಂದರೆ ಲೇಟ್ ಆಗೋಗಿತ್ತಲ್ವ, ವಯಸ್ಸಾದವರು ಪಾಪ, ಚಿಕ್ಕ ಮಕ್ಕಳು ಕೂಡ ಇದ್ದರು, ಕೆಲವರು ಹ್ಯಾಂಡಿಕ್ಯಾಪ್ಟ್ ಅವರು ಅಂತ ಅವರೆಲ್ಲ ಡೆತ್ ಆಗಿದ್ದಾರೆ. ನಾನಿದ್ದಾಗ ಬಂದವರು ಕೆಲವರು ಡೆತ್ ಆಗಿದ್ದಾರೆ ಅಂತ ಹೇಳಿದರು. ಸ್ವಲ್ಪ ಬೇಜಾರಾಯಿತು. ಜೊತೆಗೆ ಊಟ ಅಷ್ಟೇ ಅಲ್ಲ, ನೆಕ್ಸ್ಟ್ ಮಂತ್ ಬಂದು ಹೋಗ್ಬಿಟ್ಟು ಅಲ್ಲಿ ನಾವು ಅಕ್ಕಿ ಕೊಡ್ಸೋಣ, ಒಂದು 100 kg ಅಕ್ಕಿ ಕೊಡ್ಸೋಣ ಅಂತ ಅಂದ್ಕೊಂಡಿದ್ದೀವಿ.
ಯಾಕಂದರೆ ತುಂಬ ಕಷ್ಟದಲ್ಲಿದೆ ಈ ಆಶ್ರಮ. ಯಾರಾದರೂ ದಯವಿಟ್ಟು ಕೊಟ್ಟು ಸರೌಂಡಿಂಗಲ್ಲಿರೋರು ನಿಮ್ಮ ಕೈಲಾದಷ್ಟು 10 kg ಅಕ್ಕಿನೇ ಕೊಡಿಸಿ, 3 kgನೇ ಕೊಡಿಸಿ, ತುಂಬ ಹೆಲ್ಪ್ ಆಗುತ್ತೆ ಆಶ್ರಮಕ್ಕೆ. ತುಂಬ ಕಷ್ಟದಲ್ಲಿದ್ದಾರೆ ನೋಡಿ, ಎಷ್ಟು ಸನ್ಮಾನ ಮಾಡಿದ್ದಾರೆ ಅಜ್ಜಿಗೆ. ಯಾಕಂದರೆ ತಮಗೆ ಬರ್ತಕ್ಕಂಥ ಪೆನ್ಷನ್ ಅದು ಅವರ ಗಂಡನ ಆಸೆ ಅಂತೆ. ಅವರೊಬ್ಬ ಗೌರ್ಮೆಂಟ್ ಎಂಪ್ಲಾಯ್ ಇದ್ರಂತೆ. ಸೊ ಅವರು ಡೆತ್ ಆದಮೇಲೆ ಅವರ ಆಸೆನ ಈಡೇರ್ಸೋದಕ್ಕೋಸ್ಕರ ಆ ಅಜ್ಜಿ ಅಲ್ಲಿ ಫೋಟೋ ಹಾಕಿದಾರಲ್ವ, ಅವ್ರವ್ದು ಗಂಡ ಹೆಂಡ್ತಿ ನೋಡ್ರಿ, ಆ ಫೋಟೋ ನಮ್ಮಪ್ಪ ನೋಡ್ತಾ ಇದ್ದಾರೆ. ಸೊ ಅವರ ನೋಡಿ ಪೆನ್ಷನಲ್ಲಿ ಇವಾಗೆಲ್ಲ ಸ್ವಾರ್ಥ ಜನಗಳ ಮಧ್ಯೆ ಇಂಥವ್ರು ಕೂಡ ಇದ್ದರು ಅನ್ನೋದು ತುಂಬ ಖುಷಿ ಅಲ್ವಾ. ಈ ಆಶ್ರಮಕ್ಕೆ ಯಾವುದೇ ರೀತಿ ಗೌರ್ಮೆಂಟಿಂದ ಯಾವುದೇ ಸೌಲಭ್ಯ ಇಲ್ಲ, ಅವರ ಪೆನ್ಷನ್ನಲ್ಲಷ್ಟೇ ನಡೆಸ್ಕೊಂಡು ಹೋಗ್ತಾ ಇದ್ರಂತೆ. ಅಲ್ಲಿ ವೀಲ್ ಚೇರ್ ಮೇಲೆ ಒಂದು ನೋಡಿದ್ರ ಅನಿಸುತ್ತೆ. ಆ ಹುಡುಗ ನಾನು ಲಾಸ್ಟ್ ಟೈಮಲ್ಲೆಲ್ಲ ಬಂದಾಗ ಇದ್ದರು, ಅಜ್ಜಿನೇ ಊಟ ಮಾಡಿಸೋದೆಲ್ಲ ಮಾಡ್ತಾಯಿದ್ರು. ಬಟ್ ಇಬ್ಬರು ಡೆತ್ ಆಗಿದ್ದಾರೆ ಏನೋ ಹೆಲ್ತ್ ಇಶ್ಯೂಯಿಂದ. ತುಂಬ ಅಂದರೆ ನೋಡಿದಾಗ ನನಗೆ ಭಾಳ ಬೇಜಾರಾಯ್ತು ಈ ಆಶ್ರಮ ನೋಡಿದಾಗ. ನೋಡಿರಿ, ಈ ರೀತಿ ಆ ಅಜ್ಜಿನೇ ಎಲ್ಲನೂ ತಂದಿಟ್ಕೊಂಡು ಕೆಲವು ದಾನಿಗಳು ಚಿಕ್ಕ ಪುಟ್ಟ ಏನು ಹೆಲ್ಪ್ ಮಾಡ್ತಾರಲ್ವ, ಕೆಲವರೆಲ್ಲ ಸಿಲಿಂಡರ್ ಗ್ಯಾಸ್ ತುಂಬಿಸ್ಕೊಡೋದು, ಕೆಲವ್ರು ಅಕ್ಕಿ ಕೊಡೋದು, ಈ ಥರ ಎಲ್ಲ ಮಾಡಿದ್ರೆ ನಾವು ಊಟ ತಗೊಂಡೋಗಿದ್ವಿ. ಬಟ್ ಅಲ್ಲಿ ಹೋದ್ಮೇಲೆ ಕೆಲವು ಸಿಚುವೇಶನ್ ಕೇಳಿದಾಗ ತುಂಬ ಬೇಜಾರಾಯಿತು. ಸೊ ಹಂಗಾಗಿ ನಮಗೇನು ಅನ್ನಿಸ್ತಂದರೆ, ಇವಾಗ ಊಟ ಕೊಟ್ಟಿದ್ದೀವಲ್ವ, ನೆಕ್ಸ್ಟ್ ಮಂತ್ ನಾವು ಮತ್ತೆ ನಾವಿರೋದು KGF ಅಲ್ಲಲ್ವ, ಮತ್ತು ನಾವು ಏನು ಆ ಕಡೆ ಹೊಸಪೇಟೆ ಮೀನ್ಸ್ ಬಳ್ಳಾರಿ, ಕೆಲವ್ರಿಗೆ ಗೊತ್ತಿರಲ್ಲ ಇರೋರಿಗೆ ಬಳ್ಳಾರಿ ಅಂತ ಹೇಳ್ತಾ ಇದ್ದೀನಿ. ಬಳ್ಳಾರಿಗೆ ನಾವು ಹೋದಾಗ ನೆಕ್ಸ್ಟ್ ಟೈಮಲ್ಲಿ ಅಕ್ಕಿ ಕೊಡ್ಸೋಣ ಒಂದು 100 kg ಅಷ್ಟು ಅಂತ ಅಂದ್ಕೊಂಡಿದ್ದೀವಿ. ಮಕ್ಕಳು ಕೇಕ್ ಕಟ್ ಮಾಡೋಕ್ಕೆ ರೆಡಿಯಾಗಿದ್ದಾರೆ. ಜೊತೆಗೆ ನನ್ನ ಚಿಕ್ಕ ಮಗಳ ಜೊತೆ ಎಲ್ಲರೂ ಮಾತಾಡ್ತಾಯಿದ್ರು ಆಶ್ರಮದಲ್ಲಿ. ಬಟ್ ನನ್ನ ಮಗಳೇ ಅಷ್ಟು ಮಾತಾಡೋದಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತಿದ್ಲು. ಯಾಕಂದರೆ ಹೊಸಬ್ರು ಕೆಲವೊಬ್ರು ಹ್ಯಾಂಡಿಕ್ಯಾಪ್ಟ್ ಎಲ್ಲ ಇದ್ರಲ್ವ, ಅವ್ರು ನೋಡಿ ಭಯ ಪಡ್ತಿದ್ಲು, ಚಿಕ್ಕವರೆಲ್ಲ ಇನ್ನು. ಇದು ಬಂದ್ಬಿಟ್ಟು ಅವಳು 4ನೇ ವರ್ಷದ ಬರ್ತಡೇ ಹೌದು, ಚಿಕ್ಕ ಮಗಳದು. ರೆಡ್ ಕ್ಯಾಪ್ ಹಾಕಿದಾಳಲ್ವ, ಅವಳದೇ ಬರ್ತಡೇ. ಕೇಕೆಲ್ಲ ಸುಮ್ಮನೆ ಅಲ್ಲಿ ಕಟ್ ಮಾಡಿಸಿ ಕೆಲವ್ರಿಗೆ ಬೇರೆಯವರಿಗೆಲ್ಲ ಕೊಡೋದೇನು, ಆಶ್ರಮದಲ್ಲೇ ಕೊಡಬೇಕಂತ ಈ ವರ್ಷ ನನ್ನ ಎರಡು ಮಕ್ಕಳು ಬರ್ತಡೇನು ಕೇಕ್ ಬಂದುಬಿಟ್ಟು ಅಲ್ಲೇ ಸೆಲೆಬ್ರೇಷನ್ ಮಾಡಿ ಅಲ್ಲೇ ಕಟ್ ಮಾಡಿ ಅವ್ರಿಗೆ ಕೊಟ್ಟು ಒಂದು ಖುಷಿ ಅದರಲ್ಲಿ ನಮಗೆ. ಅಪ್ಪ ಅಮ್ಮ ಕೂಡ ಬಂದಿದ್ದರು, ಅವರು ಕೂಡ ಅಷ್ಟೊಂದೇನು ರೆಡಿಯಾಗಿರಲಿಲ್ಲ. ಯಾಕಂದರೆ ತುಂಬ ಅರ್ಜೆಂಟ್ ಅಂದರೆ ಅರ್ಜೆಂಟ್ ಆಗೋಗಿತ್ತು. ವೆಹಿಕಲ್ ಹುಡ್ಕೋದೇ ನಮಗೊಂದು ದೊಡ್ಡ ಸವಾಲಾದ ಆಗೋಗಿತ್ತು. ಹಳ್ಳಿಯಲ್ಲಿ ಯಾವುದು ವೆಹಿಕಲ್ ಇಲ್ಲ, ನಮ್ಮದು ದೂರ ಅಲ್ವಾ. ಸೊ ನಮ್ಮ ಮನೆಯವ್ರು ಬೈತಾಯಿದ್ರು, ನಾವು ಕಾರ್ ತೊಗೊಳ್ಳೋಣ ಅಂದರೆ ಬೇಡ ಅಂತೀಯ, ನೋಡಿ ಈ ಸಿಚುವೇಷನಲ್ಲಿ ಕಾರ್ ಬೇಕಾಗುತ್ತೆ ನಮಗೆ ಅಂತ. ಬಟ್ ಲಾಂಗ್ ಜರ್ನಿ ನನಗೆ ಭಯ ಕಾರಲ್ಲಿ ಅಡ್ಡಾಡೋದಂದರೆ. ಸೊ ಸೇಫ್ ಜರ್ನಿ ಅಂದರೆ ಟ್ರೈನ್ ಜರ್ನಿ ಅಂತೇಳಿ ನಾನು ಅಷ್ಟಾಗಿ ಕಾರ್ಗೆ ಅಷ್ಟು ಪ್ರಾಮುಖ್ಯತೆ ಕೊಡೋದಿಲ್ಲ. ಇನ್ನೊಂದು, ಯಾರೂ ನನಗೆ ರಿಲೇಷನ್ಸೇ ಇಲ್ಲ ಅಲ್ಲೇ ಅಲ್ಲಿ ಹೋಗಬೇಕು ಬರಬೇಕು ಅಂತಂದರೆ. ಅಪ್ಪ ಅಮ್ಮ ಬಿಟ್ಟರೆ, ನಮ್ಮ KGF ಬಿಟ್ಟರೆ ಇನ್ನೆಲ್ಲೂ ಹೋಗಲ್ಲ ನಾನು, ಇಲ್ಲ ಯಾರು. ಸೊ ಅದಕ್ಕೆ ಹೋಗೋದಿಲ್ಲ. ಹಾಗಾಗಿ ಕಾರ್ ತೊಗೊಳಕ್ಕೆ ನನಗೆ ಇಷ್ಟ ಇಲ್ಲ. ನಮ್ಮ ಮನೆಯವ್ರು ಬೈತಾಯಿದ್ರು, ಕಾರ್ ಬೇಡ ಬೇಡ ಅಂತ ಹೇಳ್ತೀಯ, ಇವಾಗ ನೋಡಿ ಈ ಸಿಚುವೇಷನಲ್ಲಿ ಅವ್ರನ್ನ ಇವ್ರನ್ನ ಕಾರ್ ಕೊಡಿ, 12 ಕಿಲೋಮೀಟ್ರ್ ದೂರದಲ್ಲಿ ಯಾರೂ ಅಷ್ಟು ಹೆಲ್ಪ್ ಮಾಡೋಕ್ಕೆ ಬರಲಿಲ್ಲ. ವೃದ್ಧಾಶ್ರಮ ಊಟಕ್ಕೆ ಬೇಕಾ ಪೆಟ್ರೋಲ್ ಡೀಸೆಲ್ ನಾವೇ ಹಾಕ್ಸ್ತೀವಿ ಅಂದರೂ ಕೂಡ ಒಪ್ಪಲಿಲ್ಲ.
ಇರಲಿ, ಕರೆಕ್ಟ್ ಟೈಮ್ಗೆ ದೇವರು ಒಂದು ವ್ಯವಸ್ಥೆ ಮಾಡಿಸಿದ್ರು. ಯಾವುದೋ ಒಂದು ಆಟೋ ಬಂತು, ಬಿಡಪ್ಪ ದೇವರಿದ್ದಾನೆ ಅಂತ ಅಂದ್ಕೊಂಡು ಒಂದು ಮನಸ್ಸಿಗೊಂದು ಒಂದು ಕಡೆ ಸ್ಟಾರ್ಟಿಂಗಲ್ಲಿ ಬೇಜಾರಾಯಿತು, ಇಂಥದ್ದು ಕೆಲಸಕ್ಕೂ ಹೋಗ್ತಾ ಇಲ್ಲಲ್ಲ ಅಂತ. ಬಟ್ ಆಟೋದವ್ರು ಕೂಡ ಜಾಸ್ತಿ ಏನು ಚಾರ್ಜ್ ತಗೊಳ್ಳಿಲ್ಲ. ಆಶ್ರಮ ಅಂತ ಹೇಳಿದ್ಮೇಲೆ ಅವರೇ ಬಂದುಬಿಟ್ಟು 100 ರುಪೀಸ್ ಅಷ್ಟೇ ಸರ್, ನಿಮ್ಗೆ ಎಷ್ಟು ತಿಳಿಯೋದು ಅಷ್ಟು ಕೊಡಿ ಸಾಕು ನನಗೆ, ನಾನೇ ನಿಮಗೆ ಇಷ್ಟೇ ಕೊಡಿ ಅಂತ ಕೇಳಲ್ಲ ಅಂತಂದರು. 100 ರುಪೀಸ್ ಅಷ್ಟೇ ತೊಗೊಂಡು 350 ತೊಗೊಳ್ತಾರೆ, ಬಟ್ 100 ರುಪೀಸ್ ಅಷ್ಟೇ ತೊಗೊಂಡ್ರು. ನಾನು ನಮ್ಮ ಮನೆಯವ್ರ ಕೋಪ ಮಾಡ್ಕೊಂಡಿದ್ರಲ್ಲ, ಲೇಟ್ ಆಗಿಬಿಡುತ್ತೆ, ಯಾಕೆ ವೆಹಿಕಲ್ ಯಾವುದೂ ಇಲ್ಲ ಅಂಥೇಳಿ. ಸೊ ಸುಮ್ಮನೆ ಕಾಮಿಡಿ ಮಾಡಿದೆ. ಮಕ್ಕಳ ಬರ್ತಡೇ ಕೂಡ ಸೆಲೆಬ್ರೇಷನ್ ಕೂಡ ಮಾಡಿದ್ವಿ. ಮತ್ತು ಊಟ ಆಲ್ರೆಡಿ ಕೊಟ್ಟಿದ್ವಿ ಅಲ್ವ, ಆ ಊಟದಲ್ಲಿ ಸ್ವಲ್ಪ ಉಳಿದಿತ್ತು, ಇನ್ನೂ ಸ್ವಲ್ಪ ಉಳಿದಿತ್ತು, ನೈಟಿಗೆ ಇಟ್ಕೊಳ್ಳಿ ಅಂತ ಹೇಳಿದ್ವಿ ನಾವು. ಯಾಕಂದರೆ ಅಲ್ಲೇನು ತುಂಬ ಜನ ಇಲ್ಲ ಪಾಪ, ಅಲ್ಲಿರೋ ಎಷ್ಟು ಜನನೋ ಅಷ್ಟು ಜನಕ್ಕೆ ಹೆಲ್ಪ್ ಮಾಡೋದು, ಊಟ ಕೂಡ. ಪಾಪ ಅಜ್ಜಿ ನಂಬಿ ಬಂದಿದ್ರು ಅಲ್ವಾ, ಮತ್ತು ಈಗ ಕ್ಲೋಸ್ ಮಾಡ್ರೆ ಪಾಪ ಅವ್ರು ಎಲ್ಲಿ ಹೋಗ್ತಾರೆ. ಹಂಗಾಗಿ ಆಶ್ರಮನ ಆಚೆ ಅದರಲ್ಲಿ ಕೆಲವು ಇಬ್ಬರು ಮಕ್ಕಳು, ಗಂಡು ಮಕ್ಕಳು ಕೆಲಸ ಮಾಡ್ತಿದ್ರು, ಡಿಗ್ರಿ ಸ್ಟೂಡೆಂಟ್ಸು, ಅಲ್ಲೇ ಓದ್ಕೊಂಡು ಬಂದು ಅಲ್ಲೇ ಕೆಲಸ ಮಾಡೋ ಅವರೇ ನಡ್ಸ್ಕೊಂಡು ಹೋಗ್ತಿದ್ದಾರೆ. ಈ ಥರ ದಾನಿಗಳು ಕೊಟ್ಟಿರ, ತುಂಬ ಜನ ಹೆಲ್ಪ್ ಮಾಡ್ತಾರಂತೆ ಸುತ್ತಮುತ್ತಲ ಹಳ್ಳಿಯಲ್ಲಿರೋರು ಕೆಲವರೆಲ್ಲ. ನನ್ನ ಮಕ್ಕಳು ಬಂದುಬಿಟ್ಟು ಎಲ್ರಿಗೂ ಕೇಕನ್ನೆಲ್ಲ ಕೊಡ್ತಾಯಿದ್ರು. ಅವ್ರಿಗೂ ಕೂಡ ಖುಷಿ ಇತ್ತು, ಏನೋ ತುಂಬ ಇದು ಮಾಡ್ತಾಯಿದ್ರು ಕೊಟ್ಕೊಂಡು. ಆಮೇಲೆ ಇಷ್ಟು ಉಳಿದಿತ್ತು, ಅವನಿಗೆ ತಗೊಂಡು ಹೋಗ್ತೀರಾಕ ಅಂತ ಕೇಳ್ತಿದ್ದ. ನಾನು ಬೇಡಪ್ಪಿ, ಅದನ್ನ ಹಾಗೆ ಇಟ್ಕೊಂಡು ನೈಟ್ ಊಟಕ್ಕೆ ಅದನ್ನ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ವಿ. ಅದಕ್ಕೆ ಅವ್ರ ಪಾತ್ರೆ, ನಾವು ತಗೊಂಡೋಗಿರೋ ಪಾತ್ರೆ ಇರೋದೆಲ್ಲ ಅವ್ರ ಪಾತ್ರೆ ಎಲ್ಲ ಹಾಕ್ಕೊಂಡು ತೆಗೆದಿಟ್ಕೊಳ್ತಾ ಇದ್ದರು. ಕೊನೆಯಲ್ಲಿ ನಾವು ಒಂದು ಫೋಟೋ ತೊಗೊಂಡ್ವಿ ಅಲ್ಲಿ. ಯಾರಾದರೂ ಹೆಲ್ಪ್ ಮಾಡಿದ್ರೆ ಖಂಡಿತವಾಗ್ಲೂ ಹೆಲ್ಪ್ ಮಾಡಿ. Thank you for watching.